ಹಾಯ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel SHWEBAVI"s Vlog. ಈ ವಿಡಿಯೋದಲ್ಲಿ ಪ್ರೆಗ್ನೆನ್ಸಿ ಸ್ಕ್ಯಾನಿಂಗ್ ಬಗ್ಗೆ ಮಾಹಿತಿ ನೀಡೋಣ ಅಂತ ವಿಡಿಯೋ ಮಾಡ್ತಾ ಇದ್ದೀನಿ. ಗರ್ಭಾವಸ್ಥೆಯಲ್ಲಿ ಎಷ್ಟು ಬಾರಿ ಸ್ಕ್ಯಾನಿಂಗ್ ಮಾಡಿಸ್ಬೇಕು, ಹಾಗೆ ಯಾವೆಲ್ಲ ಸ್ಕ್ಯಾನಿಂಗ್ಗಳು ತುಂಬ ಮುಖ್ಯ ಅಂತ ನೋಡೋಣ. 40 ವಾರಗಳ ಪ್ರೆಗ್ನೆನ್ಸಿ ಜರ್ನಿಯಲ್ಲಿ ಆರೋಗ್ಯವಾದ ಮಗು ಬೆಳವಣಿಗೆ ಆಗಬೇಕು ಅನ್ನೋದಕ್ಕೆ ಈ ನಾಲ್ಕು ತುಂಬ ಮುಖ್ಯವಾದ ಸ್ಕ್ಯಾನಿಂಗ್ಗಳಾಗಿರುತ್ತೆ. ಮೊದಲನೇದಾಗಿ ಅರ್ಲಿ ಪ್ರೆಗ್ನೆನ್ಸಿ ಸ್ಕ್ಯಾನ್, ಎರಡನೇದಾಗಿ NT scan, ಮೂರನೇದಾಗಿ ಅನಾಮಲಿ ಸ್ಕ್ಯಾನ್, ಹಾಗೆ fourth one, last one is growth scan ಆಗಿರುತ್ತೆ. ನಾರ್ಮಲ್ ಆಗಿ ಆರೋಗ್ಯವಂತವಾಗಿರುವ ಗರ್ಭಿಣಿಯರಿಗೆ ಈ ನಾಲ್ಕು ಸ್ಕ್ಯಾನ್ ಅಷ್ಟೇ ಅತ್ಯವಶ್ಯಕವಾಗಿರುತ್ತೆ. ಹೈ ರಿಸ್ಕ್ ಇರುವಂಥ ಮಹಿಳೆಯರಿಗೆ ಇನ್ನು ಎಕ್ಸ್ಟರ್ನಲ್ಸ್ ಮೆಡಿಷನ್ಸ್ ಮತ್ತು ಸ್ಕ್ಯಾನಿಂಗ್ ಕೂಡ ಇರುತ್ತೆ. ಮೊದಲನೇದಾಗಿ ಅರ್ಲಿ ಪ್ರೆಗ್ನೆನ್ಸಿನ ನೋಡೋದಾದರೆ, ಈ ಅರ್ಲಿ ಪ್ರೆಗ್ನೆನ್ಸಿ ಸ್ಕ್ಯಾನ್ ಅಥವಾ ಕನ್ಫರ್ಮೇಷನ್ ಸ್ಕ್ಯಾನನ್ನು 6ರಿಂದ 9ನೇ ವಾರದಲ್ಲಿ, ಅಂದರೆ ಪೀರಿಯಡ್ಸ್ ಮಿಸ್ ಆದ 1.5 ತಿಂಗಳಲ್ಲಿ ಮಾಡುವಂಥ ಸ್ಕ್ಯಾನ್ ಇದಾಗಿರುತ್ತೆ. ಈ ಸ್ಕ್ಯಾನಿಂಗಲ್ಲಿ ಏನೇನೆಲ್ಲ ಗಮನಿಸ್ಬೋದಪ್ಪ ಅಂತ ಹೇಳಿದ್ರೆ, ಮೊದಲನೇದಾಗಿ ಫೀಟಸ್ ಸಿಂಗಲ್ ಇದೆಯಾ ಅಥವಾ ಡಬಲ್ ಇದೆಯಾ, ಅಂದರೆ ಟ್ವಿನ್ಸ್ ಬೇಬೀಸ್ ಏನಾದರೂ ಇದೆಯಾ ಅಂತ ಹೇಳಿ ನೋಡ್ತಾರೆ. ಹಾಗೆ ಆ ಫೀಟಸ್ಗೆ ಹಾರ್ಟ್ ಬೀಟ್ ಬಂದಿದೆಯಾ ಅಂತ ನೋಡ್ತಾರೆ. ಹಾಗೆ ಎಕ್ಟೋಪಿಕ್ ಪ್ರೆಗ್ನೆನ್ಸಿ ಏನಾದರೂ ಇರಬಹುದಾ? ಎಕ್ಟೋಪಿಕ್ ಪ್ರೆಗ್ನೆನ್ಸಿ ಅಂದರೆ ಆ ಭ್ರೂಣ ಗರ್ಭಕೋಶದ ಒಳಗಡೆ ಅಲ್ಲದೆ ಹೊರಗಡೆ ಏನಾದರೂ ಇದೆಯಾ ಅಂತ ಗಮನಿಸ್ತಾರೆ. ಹಾಗೆ ಈ ಸ್ಕ್ಯಾನಿಂಗ್ನಲ್ಲೇ EDD date ಕೂಡ ಕೊಡಲಾಗುತ್ತೆ. ಇನ್ನು ಎರಡನೇದಾಗಿ NT scan, nuchal translucency ಅಂತ ಕರೀತಾರೆ. ಇದು ತುಂಬಾ ಇಂಪಾರ್ಟೆಂಟ್ ಅಲ್ಟ್ರಾಸೌಂಡ್ ಸ್ಕ್ಯಾನಿಂಗ್ ಆಗಿದೆ. ಈ ಸ್ಕ್ಯಾನಿಂಗನ್ನು 11ರಿಂದ 13ನೇ ವಾರದಲ್ಲಿ, ಅಂದರೆ ಫಸ್ಟ್ ಟ್ರೈಮಿಸ್ಟರ್ನ ಕೊನೆ ಹಂತದಲ್ಲಿ ಸ್ಕ್ಯಾನ್ ಮಾಡಲಾಗುತ್ತೆ. ಮೇಯ್ನಾಗಿ ಹೇಳೋದಾದರೆ, ನ್ಯೂಕಲ್ ಟ್ರಾನ್ಸ್ಲೂಸೆನ್ಸಿ ಅಂತ ಹೇಳಿದರೆ ಮಗುವಿನ ಕುತ್ತಿಗೆ ಹಿಂಭಾಗದಲ್ಲಿ ಟಿಶ್ಯೂ ಟೈಪ್ನಲ್ಲಿ ಇರುವಂತಹ ದ್ರವದ ಪ್ರಮಾಣವನ್ನು ಅಳೆಯಲಾಗುತ್ತೆ. ಇದರ ಕ್ವಾಂಟಿಟಿಯ ಆಧಾರದ ಮೇಲೆ Down syndrome and extra chromosomes abnormal ಇದೆಯಾ ಅಂತ ತಿಳಿಯೋದಕ್ಕೆ ಹೆಲ್ಪ್ ಆಗುತ್ತೆ. ಹಾಗೆ ಭ್ರೂಣದ ಲೆಂತನ್ನು ನೋಡಲಾಗುತ್ತೆ. ಜೊತೆಗೆ ನೆಸಲ್ ಬೋನ್ ಚೆಕ್, ಅಂದರೆ ಫೀಟಸ್ನ ಮೂಗಿನ ಮೂಳೆ ಬೆಳವಣಿಗೆ ಚೆನ್ನಾಗಿದೆಯಾ ಅಂತ ನೋಡ್ತಾರೆ. ಇದ್ರ ಮೂಲಕ ಮಗು ಏನಾದರೂ ಅಬ್ನಾರ್ಮಲ್ ಇದೆಯಾ ಅಂತ ತಿಳ್ಕೊಳ್ಳೋಕ್ಕೆ ಹೆಲ್ಪ್ ಆಗುತ್ತೆ. ಈ NT scan ಮಾಡಿದ ದಿನಾನೇ ಡಬಲ್ ಮಾರ್ಕರ್ ಟೆಸ್ಟ್ ಅಂತ ಮಾಡಲಾಗುತ್ತೆ. ಗರ್ಭಿಣಿಯ ರಕ್ತ ಪರೀಕ್ಷೆಯ ಮೂಲಕ ಈ ಟೆಸ್ಟನ್ನು ಮಾಡಲಾಗುತ್ತೆ. ಇರುತ್ತೆ. ಈ ಟೆಸ್ಟ್ನಲ್ಲಿ ಮಗುವಿನ ಮೆದುಳಿನ ಬೆಳವಣಿಗೆ ಆರೋಗ್ಯವಾಗಿ ಗ್ರೋತ್ ಆಗ್ತಿದೆಯಾ, ಯಾಕಂದರೆ ಮಗುವಿನ ಕ್ರೋಮೋಸೋಮ್ ಡಿಸಾರ್ಡರ್, ವರ್ಣತಂತುಗಳಲ್ಲಿ ಏನಾದರೂ ಅಬ್ನಾರ್ಮಲ್ ಇದೆಯಾ, ಆನುವಂಶಿಕವಾಗಿ ಬರುವಂತಹ ಏನಾದರೂ ತೊಂದರೆ ಸಾಧ್ಯತೆಗಳಿದೆಯಾ ಅಂತ ಈ ಟೆಸ್ಟ್ನಲ್ಲಿ ನೋಡಲಾಗುತ್ತೆ. ಇನ್ನು ಮೂರನೇ ಸ್ಕ್ಯಾನಿಂಗ್ ಬಂದು ಅನಾಮಲಿ ಸ್ಕ್ಯಾನ್. ಈ ಅನಾಮಲಿ ಸ್ಕ್ಯಾನನ್ನು 18ರಿಂದ 20ನೇ ವಾರಗಳಲ್ಲಿ, ಅಂದರೆ 5 ಮಂತ್ಸ್ ರನ್ನಿಂಗ್ ಇರಬೇಕಾದ್ರೆ ಈ ಸ್ಕ್ಯಾನನ್ನು ಮಾಡಲಾಗುತ್ತೆ. ಇದು detailed ultrasound of baby's organs growth ಇದಾಗಿದೆ. ಅಂದರೆ ಮಗುವಿನ ದೇಹದ ಪ್ರತಿಯೊಂದು ಅಂಗಗಳ ಬೆಳವಣಿಗೆಯನ್ನು ಆಳವಾಗಿ ಗಮನಿಸಲಾಗುತ್ತೆ. ಹಾಗಾಗಿ ಈ ಅನಾಮಲಿ ಸ್ಕ್ಯಾನನ್ನು ಲೆವೆಲ್ 1 ಮತ್ತು ಲೆವೆಲ್ 2 ಅಂತ ಎರಡು ಬಾರಿ ಮಾಡಲಾಗುತ್ತೆ. ಸಂಪೂರ್ಣ ಆಳವಾಗಿ ಪ್ರತಿಯೊಂದು ಅಂಗಗಳ ಬೆಳವಣಿಗೆಯನ್ನು ಇದರಲ್ಲಿ ಗಮನಿಸಲಾಗುತ್ತೆ.
ಮಗುವಿನ ಹಾರ್ಟ್ ಬೀಟ್ ಮತ್ತು ಮಗುವಿನ ಮೆದುಳು ಬೆಳವಣಿಗೆ ಆಗ್ತಿದೆಯಾ, ಮತ್ತು ಸ್ಪೈನಲ್ ಕಾರ್ಡ್ ಮತ್ತು ಫೇಸ್, ಮಗುವಿನ ಕಣ್ಣು, ಮಗುವಿನ ಕಿಡ್ನೀಸ್, ಅಬ್ಡೊಮಾಲ್, ಹೀಗೆ ಅಬ್ಡೊಮಿನಾಲ್ ಪ್ರತಿಯೊಂದು ಅಂಗಗಳನ್ನು ಕೂಡ ಈ ಸ್ಕ್ಯಾನಿಂಗ್ನಲ್ಲಿ ಗಮನಿಸ್ತಾರೆ. ಹಾಗೆ ಪ್ಲೆಸೆಂಟಾ ಟು ಚೆಕ್, ಆಮ್ಲಜನಕನ ಪೂರೈಸುವಂಥ ಜರಾಯು ಮಗುಗೆ ಪ್ರತಿಯೊಂದು ಪೋಷಕಾಂಶವನ್ನು ದೊರಕಿಸ್ಕೊಡ್ತಿದ್ಯಾ, ತಾಯಿಯಿಂದ ಮಗುವಿಗೆ ರಕ್ತ ಪರಿಚಲನೆ ಚೆನ್ನಾಗಿ ಆಗ್ತಿದೆಯಾ ಅಂತೆಲ್ಲ ಪ್ರತಿಯೊಂದನ್ನು ಈ ಸ್ಕ್ಯಾನಿಂಗಲ್ಲಿ ಗಮನಿಸಲಾಗುತ್ತೆ. ಇನ್ನು ಕೊನೆಯದಾಗಿ ಬಂದು ಗ್ರೋತ್ ಸ್ಕ್ಯಾನಿಂಗ್. ಗ್ರೋತ್ ಸ್ಕ್ಯಾನಿಂಗ್ ಅಂತ ಹೇಳಿ ಯಾವಾಗ ಮಾಡಿಸ್ಬೇಕಪ್ಪ ಅಂತ ಹೇಳಿದರೆ, 30ರಿಂದ 34ನೇ ವಾರ ನಡೆಯುವಾಗ, ಅಂದರೆ ಗರ್ಭಿಣಿಯ 7ನೇ ತಿಂಗಳು ಮತ್ತು 9ನೇ ತಿಂಗಳಿನಲ್ಲಿ ಎರಡು ಸಲ ಮಾಡಿಸುವಂಥ ಗ್ರೋತ್ ಸ್ಕ್ಯಾನ್ ಇದಾಗಿದೆ. ಮಗುವಿನ ಗ್ರೋತ್ ಅಂದರೆ ಬೆಳವಣಿಗೆ ಚೆನ್ನಾಗಿದೆಯಾ ಇಲ್ವಾ, ಏನಾದರೂ ತೊಂದರೆ ಏನಾದರೂ ಇದೆಯಾ, ಹಾರ್ಟ್ ಬೀಟ್ ಚೆನ್ನಾಗಿದೆಯಾ ಅಂತ ನೋಡ್ತಾರೆ. ಮಗುವಿನ ಪೊಸಿಷನ್ನ ನೋಡ್ತಾರೆ, ಮಗುವಿನ ತಲೆ ಕೆಳಗಡೆ ಬಂದಿದೆಯಾ ಅಂತ ಗಮನಿಸ್ತಾರೆ. ಹಾಗೆ ಗರ್ಭಕೋಶದಲ್ಲಿ ಮಗುವಿನ ಸುತ್ತ ಫ್ಲೂಯಿಡ್ ಅಂದರೆ ನೀರಿನ ಪ್ರಮಾಣ ಹೆಚ್ಚಿದೆಯಾ ಕಡಿಮೆ ಇದೆಯಾ ಅಂತ ನೋಡ್ತಾರೆ. ಹಾಗೆ ಪ್ಲೆಸೆಂಟಾ ತನ್ನ ಕೆಲಸನ ಚೆನ್ನಾಗಿ ಮಾಡ್ತಿದ್ಯಾ ಅಂತ ಗಮನಿಸ್ತಾರೆ.
ಈ ಗ್ರೋತ್ ಸ್ಕ್ಯಾನಿಂಗನ್ನು 7ನೇ ತಿಂಗಳಲ್ಲಿ ಮತ್ತು 9ನೇ ತಿಂಗಳಲ್ಲಿ ಮಾಡಿರ್ತಾರಲ್ಲ, ಹಾಗೆ ಕೆಲ ಹೈ ರಿಸ್ಕ್ ಇರುವಂತಹ ಗರ್ಭಿಣಿ ಮಹಿಳೆಯರಿಗೆ ಡೆಲಿವರಿಯ ಕೊನೆ ಹಂತದಲ್ಲಿ ಕೂಡ ಈ ಸ್ಕ್ಯಾನಿಂಗ್ನ ಮಾಡಿಸ್ಲಿಕ್ಕೆ ಡಾಕ್ಟರ್ಸ್ ಹೇಳ್ತಾರೆ. ಗರ್ಭಿಣಿಯ ಸಂಪೂರ್ಣವಾಗಿ 37ನೇ ವಾರ ಕಂಪ್ಲೀಟ್ ಆಗಿದ್ದರೆ ಮಗು ಡೆಲಿವರಿ ಮಾಡಲಿಕ್ಕೆ ರೆಡಿ ಆಗಿರುತ್ತೆ. ಈ ವಿಡಿಯೋ ಮೂಲಕ ಹೇಳಿರುವಂಥ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.